Hello friends, welcome back to SunithasChannel. ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ಯೂರ್ ಆಗಿರುವಂಥ ಮೈಸೂರು ಸಿಲ್ಕಿಗೆ ತುಂಬ ಸಿಂಪಲಾಗಿ ಈಸಿ ಮೆಥಡಲ್ಲಿ Baby Kuchu ಹಾಕೋದು ಹೇಗೆ ಅಂತ ನೋಡೋಣ. ನೋಡಿ, ಸ್ಯಾರಿ ಬಂದುಬಿಟ್ಟು ಈ ರೀತಿ ಡಾರ್ಕ್ ಬ್ಲೂ ಅಲ್ಲಿದೆ ಆ್ಯಂಡ್ ಗ್ಲೂ ಗೋಲ್ಡ್ ಕಲರಲ್ಲಿ ಬಾರ್ಡರ್ ಬಂದಿದೆ. ಹಾಗಿದ್ರೆ ಬನ್ನಿ ಹಾಕೋದು ಹೇಗೆ ಅಂತ ನೋಡೋಣ. ಅದಕ್ಕೆ ನೋಡಿ, ನಾನು ಈ ರೀತಿಯಾಗಿ ಕ್ರಿಸ್ಟಲ್ಸನ್ನು ತೊಗೊಂಡಿದ್ದೀನಿ. ಹಾಗೆ ಈ ರೀತಿ ಎರಡು ಕಲರಲ್ಲೂ ನಾವು ಇವತ್ತು ಕುಚ್ಚನ್ನು ಕಟ್ಕೊತಾ ಇದ್ದೀವಿ, ಗೋಲ್ಡ್ ಕಲರಲ್ಲಿ ಹಾಗೆ ಡಾರ್ಕ್ ಬ್ಲೂ ಕಲರಲ್ಲಿ. ಹಾಗೆ ಕ್ರೋಶೆ ನಂಬರ್ ಬಂದುಬಿಟ್ಟು ಟೆನ್ನನ್ನು ತೊಗೊಂಡಿದ್ದೀನಿ. ಟೆನ್ ಅಥವಾ ಲೆವೆನ್ ಯಾವುದಾದ್ರೂ ನಡೆಯುತ್ತೆ. ಹಾಗೆ ಆರೆಳೆ ದಾರನ ನಾನಿಲ್ಲಿ ಬ್ಲೂ ಕಲರಲ್ಲಿ ಸುತ್ತಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ಆರೆಳೆ ದಾರ ಏನಿರುತ್ತಲ್ವ ಅದನ್ನು ಫಸ್ಟು ಸ್ಯಾರಿ ಬ್ಯಾಕ್ ಸೈಡಲ್ಲಿ ಈ ರೀತಿಯಾಗಿ ಇಟ್ಬಿಟ್ಟು ಫಸ್ಟ್ ಅದನ್ನು ದಾರಾನ ಈ ರೀತಿಯಾಗಿ ಎಳ್ಕೊಂಡು, ಇವಾಗ ನೋಡಿ ಇಲ್ಲಿ ಲೂಪ್ ಇರುತ್ತಲ್ವ, ಆ ಲೂಪ್ ಒಳಗಡೆ ಈ ರೀತಿಯಾಗಿ ದಾರಾನ ಎಳ್ಕೊಂಡು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನನ್ನು ಹಾಕ್ಕೊಂಡು ಈಗ ನೋಡಿ ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಸರಿಯಾಗಿ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಕ್ರೋಶ ಮೇಲೆ ಎರಡು ದಾರ ಇರುತ್ತೆ, ಆ ಎರಡನ್ನು ಒಂದು ಮಾಡಿಕೊಂಡ್ರೆ ಸಿಂಗಲ್ ಕ್ರೋಶ ಆಗುತ್ತೆ. ಅದಾದಮೇಲೆ ದಾರನ ಸ್ವಲ್ಪ ಮೇಲ್ ಮಾಡಿಕೊಂಡು ಈ ರೀತಿ ಕ್ರಿಸ್ಟಲ್ಸನ್ನು ಹಾಕ್ಕೋಬೇಕು. ಆ ಥ್ರೆಡ್ ಒಳಗಡೆ ಕ್ರಿಸ್ಟಲ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಅದನ್ನು ಅಷ್ಟೇ ಎಲ್ಲಿಗೆ ಬರುತ್ತೋ ಅಲ್ಲಿ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಈ ಎರಡೂ ದಾರನ ಒಂದು ಮಾಡ್ಕೊಳ್ಳೋಣ, ಒಂದು ಲಾಕ್ ಆಗುತ್ತೆ. ನೋಡಿ, ಈ ರೀತಿ ಲಾಕ್ ಆದಮೇಲೆ ಮತ್ತೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನನ್ನು ಹಾಕ್ಕೊಂಡು ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಆ ರೀತಿ ಲಾಕ್ ಆದಮೇಲೆ ಮತ್ತೆ ದಾರನ ಸ್ವಲ್ಪ ಮೇಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕ್ರಿಸ್ಟಲ್ಸನ್ನು ಹಾಕ್ಕೋಬೇಕು. ಅದೇ ರೀತಿ ಮತ್ತೆ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಬೀಡ್ ಲಾಕ್ ಆದಮೇಲೆ ಬಟ್ಟೆ ಮೇಲೆ ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಅದೇ ರೀತಿ ಪೂರ್ತಿ ಸ್ಯಾರಿ ಕಂಪ್ಲೀಟ್ ಮಾಡ್ಕೋಬೇಕು. ಫೋರ್ ಚೈನ್ಸನ್ನು ಹಾಕ್ಕೋಬೇಕು. ಅದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ತುಂಬ ಎಳೆದ್ಬಿಟ್ಟು ಲಾಕ್ ಮಾಡಬಾರ್ದು, ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡಿಕೊಂಡು ಮತ್ತೆ ಕ್ರಿಸ್ಟಲ್ಸನ್ನು ಹಾಕ್ಕೋಬೇಕು. ಈ ರೀತಿ ಕ್ರಿಸ್ಟಲ್ಸನ್ನು ಹಾಕ್ಕೊಳೋದ್ರಿಂದ ಕುಚ್ಚು ಮತ್ತು ಸ್ಯಾರಿಗೆ ಒಂದು ಒಳ್ಳೆ ಲುಕ್ ಬರುತ್ತೆ, ತುಂಬ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಕೆಲವೊಬ್ಬರಿಗೆ ಬೀಡ್ಸ್ ಹಾಕೋದ್ರಿಂದ ಬೀಡ್ಸ್ ಕಪ್ಪಗಾಗುತ್ತೆ ಅನ್ನೋ ಭಯ ಇರುತ್ತಲ್ವ, ಅಂಥವ್ರಿಗೆ ಈ ರೀತಿ ಕ್ರಿಸ್ಟಲ್ಸನ್ನು ಹಾಕ್ಕೊಟ್ರೆ ತುಂಬ ದಿನದವರೆಗೂ ಅವರು ತುಂಬ ದಿನದವರೆಗೂ ಅದು ಬಾಳಿಕೆಗೆ ಬರುತ್ತೆ, ಯಾವುದೇ ರೀತಿ ಕಪ್ಪು ಆಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಕ್ರಿಸ್ಟಲ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಕ್ರಿಸ್ಟಲ್ಸ್ ಹಾಕ್ಕೊಂಡು ಅದಾದಮೇಲೆ ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಫೋರ್ ಚೈನ್ಸನ್ನು ಹಾಕ್ಕೋಬೇಕು.
ಸರಿಯಾಗಿ ಎಳೆದ್ಬಿಟ್ಟು ಹಾಕ್ಕೋಬಾರ್ದು, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಇನ್ನೊಂದು ಕ್ರಿಸ್ಟಲನ್ನು ಹಾಕ್ಕೋಬೇಕು, ಬೀಡ್ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಒಂದು ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಪೂರ್ತಿ ಸ್ಯಾರಿಗೆ ಕಂಪ್ಲೀಟ್ ಮಾಡ್ಕೊತೀನಿ. ನೀವು ಹೊಸದಾಗಿ ಏನಾದರೂ ಕಲಿತಾ ಇದ್ದರೆ ಈ ರೀತಿ ಡಿಸೈನ್ನ ಒಂದ್ಸರಿ ಟ್ರೈ ಮಾಡಿ. ಇದು ನಿಮಗೆ ಸ್ಪೀಡ್ ಅಂತ ಅನಿಸಿದರೆ ನಿಮ್ಮ ವಿಡಿಯೋ ಮೇಲೆ ಇರುವಂಥ ಸೆಟ್ಟಿಂಗ್ಸಲ್ಲಿ ಹೋಗಿಬಿಟ್ಟು ನೀವು ನಿಮಗೆ ಸ್ಲೋ ಬೇಕಾದರೆ ಸ್ಲೋ ಆಗಿ ಇಟ್ಕೊಂಡು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಬೀಡ್ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನಾನು ಪೂರ್ತಿ ಸ್ಯಾರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟ್ ಆದಮೇಲೆ ಈಗ ಕುಚ್ಚನ್ನು ಕಟ್ಕೊಳ್ಳೋಣ. ಈಗ ನೋಡಿ, ಈ ಫೋರ್ ಚೈನ್ ಗ್ಯಾಪ್ ಏನಿದೆಲ್ಲ ಆ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಕೋಬೇಕು. ನೀಡಲ್ಗೆ ನಾನಿಲ್ಲಿ ಎಂಬತ್ತು ಎಳೆ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಇಟ್ಕೊಂಡು ನಾರ್ಮಲ್ ಎಮ್ಮಿಂಗ್ ನೀಡಲ್ ಇರುತ್ತಲ್ಲ, ಎಮ್ಮಿಂಗ್ ನೀಡಲ್ಗೆ ನಾನಿಲ್ಲಿ ಜರಿ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಬ್ಯಾಕ್ ಸೈಡಿಂದ ಈ ರೀತಿಯಾಗಿ ತಗೊಂಡು ನೀಡಲನ್ನು ಮುಂದಕ್ಕೆ ಎಳ್ಕೋಬೇಕು ಈ ರೀತಿಯಾಗಿ, ಮತ್ತು ಅದನ್ನು ನಾರ್ಮಲಾಗಿ ನಾಟ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ, ಸ್ವಲ್ಪ ಟೈಟ್ ಮಾಡಿ ನಾಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಇನ್ನೂ ಒಂದು ಸರಿ ನಾಟ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಇನ್ನು ಎರಡು ಸರಿ ನಾವು ನಾಟ್ ಮಾಡ್ಕೋಬೇಕು. ಇಲ್ಲಿ ನಾನು ಥ್ರೆಡನ್ನು ಸುತ್ತುತ್ತಾ ಇಲ್ಲ, ಜಸ್ಟ್ not ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಕಂಫರ್ಟಬಲ್ಲು ಆ ರೀತಿಯಾಗಿ ನೀವು ನಾಟ್ ಮಾಡ್ಕೊಳ್ಳಿ. ನೋಡಿ, ಫೋರ್ ಟೈಮ್ಸ್ not ಮಾಡ್ಕೊಂಡಾದಮೇಲೆ ಕುಚ್ಚನ್ನು ಬ್ಯಾಕ್ ಸೈಡಿಗೆ ತಿರುಗಿಸ್ಕೊಂಡು ಈ ರೀತಿಯಾಗಿ ನೀಡಲನ್ನು ಮೇಲಿಂದ ಕೆಳಗೆ ಎಳ್ಕೋಬೇಕು ಥ್ರೆಡ್ ಒಳಗಡೆಯಿಂದ. ಈ ರೀತಿಯಾಗಿ ಬರುತ್ತೆ. ಈಗ ನೋಡಿ, ಕುಚ್ಚು ನಿಮಗೆ ಯಾವ ಸೈಜಿಗೆ ಬೇಕೋ ನೋಡಿಕೊಂಡು ಆ ಸೈಜಿಗೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಬೇಬಿ ಕುಚ್ಚಾಗಿರೋದ್ರಿಂದ ಪುಟ್ ಪುಟಾಣಿಯಾಗಿರುವಂಥ ಕುಚ್ಚನ್ನೇ ಕಟ್ಕೊಂಡಿದ್ದೀನಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಅದೇ ರೀತಿ ನಾನು ಪೂರ್ತಿ ಕಂಪ್ಲೀಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಅದೇ ರೀತಿ ಮತ್ತೆ ನಾನು ಇನ್ನೂ ಮತ್ತೆ ಇನ್ನೊಂದು ಕುಚ್ಚನ್ನು ಕಟ್ಬಿಟ್ಟು ತೋರಿಸ್ತೀನಿ. ಈ ಫೋರ್ ಚೈನ್ ಗ್ಯಾಪಲ್ಲಿ ಈ ರೀತಿಯಾಗಿ ನೀಡಲ್ನ ಮೇಲಕ್ಕೆ ಎಳ್ಕೋಬೇಕು. ನೀಟಾಗಿ ಸೆಟ್ ಮಾಡ್ಕೋಬೇಕು. ಥ್ರೆಡ್ ಏನಾದರೂ ಆ ಕಡೆ ಈ ಕಡೆ ಆಗಿದ್ದರೆ ಎಮ್ಮಿಂಗ್ ನೀಡಲಿಂದ ಈ ರೀತಿ ನಾಟ್ ಮಾಡ್ಕೋಬೇಕು. ಒಂದು ಫೋರ್ ಟೈಮ್ಸ್ not ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ತುಂಬ ಈಸಿಯಾಗಿ ಸಿಂಪಲಾಗಿ ಹಾಕ್ಬೋದು, ತುಂಬಾ ಗ್ರ್ಯಾಂಡಾಗೋಗುತ್ತೆ. ಜಸ್ಟ್ ನೀವು ಒನ್ ಅವರಲ್ಲೇ ಈ ಡಿಸೈನ್ನ ನೀವು ಆರಾಮಾಗಿ ಹಾಕ್ಬಿಡ್ಬೋದು.
ತುಂಬ ಕಡಿಮೆ ಟೈಮಲ್ಲಿ ಈ ರೀತಿ ಡಿಸೈನ್ನ ನಾವು ಹಾಕ್ಬೋದು. ಕ್ರಿಸ್ಟಲ್ಸ್ ಹಾಕಿರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ನೀಟ್ ಫಿನಿಶಿಂಗು ಬರುತ್ತೆ, ಕಡಿಮೆ ಟೈಮಲ್ಲೂ ಆಗೋಗುತ್ತೆ. ಈ ರೀತಿಯಾಗಿ ನೀಡಲ್ನ ಒಳಗಡೆಯಿಂದ ಎಳ್ಕೋಬೇಕು. ನೋಡಿ, ಈಗ ಕುಚ್ಚುಗಳು ಯಾವಾಗಲೂ ಒಂದೇ ಸೈಜಲ್ಲಿದ್ದರೆ ಮಾತ್ರ ಕುಚ್ಚಿನ ಕುಚ್ಚು ನೋಡಲಿಕ್ಕೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಹಾಗಾಗಿ ಯಾವಾಗಲೂ ಕುಚ್ಚುಗಳನ್ನ ಮಾತ್ರ ಗಮನ ಇಟ್ಟು ಕಟ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಗೋಲ್ಡಲ್ಲೂ ಸ ಗೋಲ್ಡ್ ಕಲರಲ್ಲೂ ಸಹ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಸೇಮ್ ಅದೇ ರೀತಿಯಾಗಿ ಆವಾಗಲೇ ಬ್ಲೂ ಕಲರಲ್ಲಿ ಯಾವ ರೀತಿ ಕುಚ್ಚನ್ನು ಕಟ್ಕೊಂಡ್ವೋ ಇಲ್ಲೂ ಸಹ ಅದೇ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕು. ನೋಡಿ, ಎಷ್ಟು ಈಸಿಯಾಗಿದೆ ಡಿಸೈನು. ಒಂದು ಸರಿ ನೀವು ನೋಡಿಕೊಂಡ್ರೆ ಆರಾಮಾಗಿ ಈ ಡಿಸೈನ ನೀವು ಟ್ರೈ ಮಾಡಿಬಿಡ್ಬೋದು. ತುಂಬ ನೀಟಾಗಿ ಬರುತ್ತೆ. ಈ ರೀತಿಯಾಗಿ ಕಟ್ಕೊಂಡು ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಫೋರ್ ಟೈಮ್ಸ್ ಈ ರೀತಿ ನಾಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸೀರೆನ ಬ್ಯಾಕ್ ಸೈಡಿಗೆ ತಿರುಗಿಸ್ಕೊಂಡು ನೋಡಿ, ಮೇಲಿಂದ ಕೆಳಗೆ ನೀಡಲ್ನ ಎಳ್ಕೋಬೇಕು. ಆವಾಗ ಲಾಕ್ ಆಗುತ್ತೆ. ಪಕ್ಕದಲ್ಲಿ ಯಾವ ರೀತಿಯಾಗಿ ಯಾವ ಸೈಜಿಗೆ ಕುಚ್ಚನ್ನು ಕಟ್ ಮಾಡ್ಕೊಂಡಿರ್ತೀವೋ ಅದೇ ಸೈಜಿಗೆ ಇಲ್ಲಿ ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಅಕಸ್ಮಾತ್ ಇಲ್ಲೇನಾದರೂ ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಅದನ್ನು ಈ ರೀತಿಯಾಗಿ ಟ್ರಿಮ್ ಮಾಡ್ಕೊಬಿಡಿ. ಅಷ್ಟೇ ನೋಡಿ, ತುಂಬ ಸಿಂಪಲಾಗಿ ಕುಚ್ಚು ರೆಡಿ ಆಗೋಗುತ್ತೆ. ನಾನು ಪೂರ್ತಿ ಸ್ಯಾರಿಗೆ ಕಂಪ್ಲೀಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬಂದಿದೆ. ಬ್ಲೂ ಕಲರಲ್ಲಿ ಮೂರು, ಗೋಲ್ಡ್ ಕಲರಲ್ಲಿ ಮೂರು ಈ ರೀತಿಯಾಗಿ ಕಟ್ಕೊಂಡಿದ್ದೀನಿ. ಸಿಂಗಲ್ ಕಲರಲ್ಲೂ ಕಟ್ಟಿದರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ, ಅಥವಾ ಈ ರೀತಿ ಡಬಲ್ ಕಲರಲ್ಲೂ ಕಟ್ಟಿದರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ರೀತಿಯಾಗಿ ಇಷ್ಟ ಆಗುತ್ತೋ, ಕಸ್ಟಮರ್ ಯಾವ ರೀತಿಯಾಗಿ ಹೇಳಿದಾರೋ ಆ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತಷ್ಟು ಒಳ್ಳೆಯ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಧನ್ಯವಾದಗಳು.